ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ಬಿಗ್ ಬಾಸ್ ಕಡೆಯಿಂದ ಒಂದು ನಾಲ್ಕನೇ ಒಂದು ಪ್ರೋಮೋ ಬಂದಿದೆ. ಹೌದು ಗೈಸ್, ಈ ಒಂದು ಪ್ರೋಮೋದಲ್ಲಿ ಒಂದು ದೊಡ್ಡ ಅಪ್ಡೇಟ್ ಕೊಟ್ಟಿದ್ದಾರೆ. ಅದು ಯಾವ ಅಪ್ಡೇಟ್ ಎಲ್ಲಾನು ಕೂಡ ನಾನು ನಿಮಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಗೈಸ್, ಈ ಒಂದು ಪ್ರೋಮೋ ಇನ್ನೂ ಕೂಡ ನೀವು ನೋಡಿಲ್ಲ ಅಂದ್ರೆ ನನ್ನ ಒಂದು ಟೆಲಿಗ್ರಾಮ್ ಚಾನಲ್ ಲಿಂಕ್ ನನ್ನ ಒಂದು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿದ್ದೀನಿ. ಅಲ್ಲಿ ನೀವು ಕ್ಲಿಕ್ ಮಾಡೋದ್ರ ಮೂಲಕ ಈ ಕೂಡಲೇ ಟೆಲಿಗ್ರಾಮ್ಗೆ ನೀವು ಜಾಯಿನ್ ಆಯಿತು ಅಂದ್ರೆ ಅಲ್ಲಿ ಆ ಒಂದು ಪ್ರೋಮೋ ನಿಮಗೆ ಸಿಗುತ್ತೆ. ಅಷ್ಟೇ ಅಲ್ಲದೆ ನೀವು ಬೇಕಿದ್ರೆ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಟ್ವಿಟರ್ ಆಗಿರ್ಬೋದು, ಕಲರ್ಸ್ ಕನ್ನಡ ಪೇಜ್ ಇದೆ, ಆ ಒಂದು ಪೇಜ್ ನಲ್ಲೂ ಕೂಡ ಅಪ್ಡೇಟ್ ಮಾಡಿದ್ದಾರೆ. ಅಲ್ಲೂ ಕೂಡ ಬೇಕಿದ್ರೆ ನೀವು ಈ ಒಂದು ಪ್ರೋಮೋ ನೋಡ್ಬೋದು. ಹೌದು ಗೈಸ್, ಈ ಒಂದು ನಾಲ್ಕನೇ ಪ್ರೋಮೋದಲ್ಲಿ ಮುಖ್ಯವಾದ ಅಪ್ಡೇಟ್ ಬಂದು ನಾವು ಮೊದಲೇ ಹೇಳಿದ ನೀರು ಮತ್ತೆ ಬೆಂಕಿಯ ಒಂದು ಥೀಮ್ ಇರುತ್ತೆ ಅಂತ, ಬಟ್ ಸ್ವಲ್ಪ ಇದರಲ್ಲಿ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ. ಈ ಬಾರಿ ಸ್ವರ್ಗ ಮತ್ತೆ ನರಕ ಅನ್ನೋ ಎರಡು ಥೀಮ್ ಇಟ್ಕೊಂಡು ಮಾಡಿದ್ದಾರೆ. ಹೌದು ಗೈಸ್, ಕಿಚ್ಚ ಸುದೀಪ್ ಅವರು ಈ ಒಂದು ಪ್ರೋಮೋದಲ್ಲಿ ಹೇಳೋ ಪ್ರಕಾರ ಈ ಬಾರಿ ಬಿಗ್ ಬಾಸ್ ನಲ್ಲಿ ಸ್ವರ್ಗನೂ ಕೂಡ ಇರುತ್ತೆ, ನರಕನೂ ಕೂಡ ಇರುತ್ತೆ. ಯಾರು ಒಳ್ಳೆಯವರು ಅಂತ ಅನ್ಕೋತೀವಿ ಅವರು ಬೆನ್ನಿಂದನೇ ಚೂರಿನೂ ಕೂಡ ಹಾಕ್ತಾರೆ. ಅಂದ್ರೆ ಯಾವ ರೀತಿ ಅಂದ್ರೆ, ಎಕ್ಸಾಂಪಲ್ ನೀವು ಲಾಸ್ಟ್ ಸೀಸನ್ ನೋಡಿರ್ಬೋದು, ಎರಡು ಟೀಮ್ ಕಡೆನೂ ಕೂಡ ಚೆನ್ನಾಗಿದ್ದಾರೆ. ಆಲ್ಮೋಸ್ಟ್ ಬಿಗ್ ಬಾಸ್ ಅಂತ ಬಂದ್ರೆ ಎರಡು ಟೀಮ್ ಆಗೇ ಆಗುತ್ತೆ. ಆ ಒಂದು ಎರಡು ಟೀಮ್ಗಳಲ್ಲಿ ಎರಡು ಗುಂಪುಗಳಲ್ಲೂ ಕೂಡ ಇರ್ತಾರೆ. ಆ ಗುಂಪಲ್ಲಿ ಏನ್ ಮಾತಾಡ್ತಾರೆ ಅದನ್ನ ಈ ಗುಂಪಿಗೆ ತಂದು ಹೇಳ್ತಾರೆ. ಈ ಗುಂಪಿನಲ್ಲಿ ಏನು ಎಲ್ಲ ಡಿಸ್ಕಷನ್ ಆಗುತ್ತೆ ಅದನ್ನ ಬೇರೆ ಒಂದು ಗ್ರೂಪ್ಗೆ ತಗೊಂಡೋಗಿ ಹೇಳ್ತಾರೆ. ಆ ರೀತಿ ಯಾರು ನಾವು ಒಳ್ಳೆಯವರು ಅಂತ ಅನ್ಕೋತೀವಿ ಅವರು ಬೆನ್ನಿಂದಲೇ ನಮ್ಗೆ ಚೂರಿ ಹಾಕಿರ್ತಾರೆ ಅಂತ ಕಿಚ್ಚ ಸುದೀಪ್ ಅವರು ಹೇಳ್ತಾರೆ. ಸೊ ಈ ರೀತಿ ಈ ಬಾರಿನೂ ಕೂಡ ಸ್ವರ್ಗ ಮತ್ತೆ ನರಕ ಅನ್ನೋ ಒಂದು ಥೀಮ್ ನ ಇಟ್ಕೊಂಡು ಬಂದಿದ್ದಾರೆ. ಹೌದು ಗೈಸ್, ಯಾರು ಸ್ವರ್ಗಕ್ಕೆ ಹೋಗ್ತಾರೆ ಯಾರು ನರಕಕ್ಕೆ ಹೋಗ್ತಾರೆ ಅಂತ ಇನ್ನೂ ಕೂಡ ಗೊತ್ತಿಲ್ಲ ಅಂತ ಹೇಳ್ತಾರೆ. I mean ಏನು ಅಂದ್ರೆ ಬಿಗ್ ಬಾಸ್ ಓಪನಿಂಗ್ ಅಲ್ಲಿ ಏನೋ ಒಂದು ಟ್ವಿಸ್ಟ್ ಅಂತೂ ಪಕ್ಕಾ ಇದೆ. ಲಾಸ್ಟ್ ಸೀಸನ್ ಯಾವ ರೀತಿ ಒಂದು ಟಾಸ್ಕ್ ನ ಮೂಲಕ ಎರಡು ಗುಂಪು ಮಾಡಿ ಮನೆ ಒಳಗಡೆಗೆ ಕಳ್ಸಿರ್ತಾರೆ, ಅದೇ ರೀತಿ ಈ ಬಾರಿ ಕೂಡ ಟ್ವಿಸ್ಟ್ ನ ಇಟ್ಟು ಗೇಮ್ ಆಗಿರ್ಬೋದು ಅಥವಾ ಯಾವುದೇ ಒಂದು ರೀತಿಯ ಟಾಸ್ಕ್ ನಾದ್ರೂ ಕೂಡ ಮಾಡಿಸಿ ಮನೆ ಒಳಗಡೆ ಕಳಿಸ್ತಾರೆ ಅನ್ನೋದು ನಮಗೆ ಬಂದಿರುವಂತಹ ಅಪ್ಡೇಟ್ ಆಗಿದೆ. ನಂತರ ಈ ಒಂದು ಪ್ರೋಮೋದಲ್ಲಿ ಬಿಗ್ ಬಾಸ್ ಯಾವತ್ತಿಂದ ಸ್ಟಾರ್ಟ್ ಆಗುತ್ತೆ ಮತ್ತು ಆ ಒಂದು ಗ್ರ್ಯಾಂಡ್ ಓಪನಿಂಗ್ ಏನಿದೆ ಅದು ಎಷ್ಟು ಗಂಟೆಗೆ ಶುರು ಆಗುತ್ತೆ ಅಂತಾನೂ ಕೂಡ ಅಪ್ಡೇಟ್ ಮಾಡಿದ್ದಾರೆ. ಹೌದು ಗೈಸ್, ಈ ಒಂದು ಬಿಗ್ ಬಾಸ್ ಓಪನಿಂಗ್ ಏನಿದೆ, ಹೌದು ಗೈಸ್, ಈ ಒಂದು ಬಿಗ್ ಬಾಸ್ ಓಪನಿಂಗ್ ಏನಿದೆ ಅದು ಭಾನುವಾರ ಸಂಜೆ 6:30ಕ್ಕೆ ಶುರು ಆಗುತ್ತೆ ಅಂತಲೇ ಹೇಳ್ಬೋದು. ನಂತರ ಈ ಒಂದು ಓಪನಿಂಗ್ ಆದ್ಮೇಲೆ ಕಂಟಿನ್ಯೂ ಆಗಿ ಸೋಮವಾರದಿಂದ ಈ ಒಂದು ಬಿಗ್ ಬಾಸ್ ಏನು ಶುರು ಆಗುತ್ತೆ ಅದು ರಾತ್ರಿ 9:30ಗೆ ಶುರು ಆಗುತ್ತೆ. ನಂತರ ವೀಕೆಂಡ್ ಅಲ್ಲಿ ಬರುವಂತಹ ಕಿಚ್ಚ ಸುದೀಪ್ ಅವರ ಒಂದು ವಾರದ ಕತೆ ಕಿಚ್ಚನ ಜೊತೆ ಏನಿದೆ ಈ ಒಂದು ಎಪಿಸೋಡ್ ಏನಿದೆ ಇದು ರಾತ್ರಿ 9 ಗಂಟೆಗೆ ಶುರು ಆಗುತ್ತೆ ಅಂತ ಈ ಒಂದು ಅಪ್ಡೇಟ್ ಕೂಡ ಕೊಟ್ಟಿದ್ದಾರೆ. ಹೌದು ಗೈಸ್, ಇಷ್ಟೆಲ್ಲ ಈ ಒಂದು ಪ್ರೋಮೋದಲ್ಲಿ ಅಪ್ಡೇಟ್ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಪ್ರೆಸ್ ಮೀಟ್ ಯಾವಾಗ ಅಂತ ಇನ್ನೂ ಕೂಡ ಹೇಳಿಲ್ಲ. ಗೈಸ್, ನಮಗೆ ಬಂದಿರುವಂತಹ ಇನ್ಫಾರ್ಮೇಶನ್ಗಳ ಪ್ರಕಾರ ಸೋಮವಾರ ಏನಿದೆ ಈ ಬರೋ ಸೋಮವಾರ ಈ ಒಂದು ಪ್ರೆಸ್ ಮೀಟ್ ನ ಬಿಗ್ ಬಾಸ್ ಕಡೆಯಿಂದ ಅಫಿಷಿಯಲ್ ಆಗಿ ಮಾಡ್ತಾರೆ ಅನ್ನೋ ಒಂದು ಅಪ್ಡೇಟ್ ಕೂಡ ಬಂದಿದೆ. ಅಷ್ಟೇ ಅಲ್ಲದೆ ಮಂಗಳವಾರ ಅಥವಾ ಬುಧವಾರದ ಅಷ್ಟರಲ್ಲಿ ಈ ಒಂದು ಕಂಟೆಸ್ಟೆಂಟ್ಗಳ ಪ್ರೋಮೋನು ಕೂಡ ಬರ್ಬೋದು. ಅಂದ್ರೆ ಬಿಗ್ ಬಾಸ್ ಮನೆಗೆ ಯಾರು ಕಂಟೆಸ್ಟೆಂಟ್ ಬರ್ತಾ ಇದ್ದಾರೆ ಅಂತ ಒಂದ್ ರೀತಿ ಬಿಲ್ಡಪ್ ಕೊಡುವಂತಹ, ಒಂದ್ ರೀತಿ ಕ್ಯೂರಿಯಾಸಿಟಿ ಹುಟ್ಟಿಸುವಂತಹ ಒಂದು ಪ್ರೋಮೋನು ಕೂಡ ಬರುತ್ತೆ ಅಂತ ಹೇಳಿದ್ದಾರೆ. ಆ ಒಂದು ಪ್ರೋಮೋ ಬಂದ ಕೂಡಲೇ ನಾನು ಕೂಡ ಆ ಒಂದು ವಿಡಿಯೋ ಮಾಡ್ತೀನಿ, ನಿಮ್ಗೆ ಅಪ್ಡೇಟ್ ನ ತಿಳಿಸ್ಕೊಡ್ತೀನಿ. ಗೈಸ್, ನೀವೇನಾದ್ರು ಕೂಡ ಬಿಗ್ ಬಾಸ್ ಬಗ್ಗೆ ವಿಡಿಯೋ ಮಾಡಬೇಕು ಅಂತ ಇದ್ರೆ ನಿಮ್ಗೆ ಫೋಟೋಸ್ ವಿಡಿಯೋಸ್ ಏನೂ ಕೂಡ ಸಿಗ್ತಾ ಇಲ್ಲ ಅಂತ ಅಂದ್ರೆ ನೀವೇನು ತಲೆ ಕೆಡ್ಸ್ಕೊಬೇಡಿ. ನಮ್ಮ ಚಾನಲ್ಗೆ ಯಾರು ಮೆಂಬರ್ ಆಗಿರ್ತೀರಾ ಅವ್ರಿಗೆ ಮುಖ್ಯವಾಗಿ ಬೇಕಾಗಿರುವಂತಹ ಇಂಪಾರ್ಟೆಂಟ್ ಫೋಟೋ ಏನಿರುತ್ತೆ, ಅಂದರೆ ಲೈವ್ನಲ್ಲಿ ಏನೆಲ್ಲ ಆಗುತ್ತೆ ಆ ಒಂದು ಅಪ್ಡೇಟ್ನ ನಾನು ನಿಮಗೆ ಆ ಮೆಂಬರ್ಶಿಪ್ ಆಗಿರೋರಿಗೆ ಒಂದು ವಾಟ್ಸಪ್ನ ಗ್ರೂಪ್ನ ಕ್ರಿಯೇಟ್ ಮಾಡಿ ಆ ಒಂದು ಗ್ರೂಪ್ಗೆ ನಾನು ನಿಮಗೆ ಸೆಂಡ್ ಮಾಡ್ಕೊಡ್ತೀನಿ ಗೈಸ್. ಹೌದು ಗೈಸ್, ಯಾರು ಮೆಂಬರ್ ಆಗಿರ್ತಾರೋ ಅವ್ರಿಗೆ ಮಾತ್ರ ಈ ಒಂದು ಆಪ್ಷನ್ ಇರುತ್ತೆ. ಯಾರು ಮೆಂಬರ್ ಆಗಿರೋದಿಲ್ಲ ಅವ್ರಿಗೆ ನನ್ನ ಒಂದು ಟೆಲಿಗ್ರಾಮ್ ಏನಿದೆ ಅದರಲ್ಲಿ ಸ್ವಲ್ಪ ನಾನು ಫೋಟೋಸ್ಗಳನ್ನ ಅಪ್ಡೇಟ್ ಮಾಡ್ತೀನಿ. ಏನಾದರೂ ಕೂಡ ಬಿಗ್ ಬಾಸ್ ಅಲ್ಲಿ ಗಲಾಟೆ ಆಗ್ತಿದೆ ಅಂದ್ರೆ ಆ ಒಂದು ಪರ್ಟಿಕ್ಯುಲರ್ ಆಗಿ ಗಲಾಟೆಯ ಒಂದು ಫೋಟೋ ಮಾತ್ರ ಅಪ್ಲೋಡ್ ಮಾಡಿ ಆ ಒಂದು ಗಲಾಟೆ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ ಅಷ್ಟೇ ಗೈಸ್. ನಿಮಗೂ ಕೂಡ ವಿಡಿಯೋ ಮಾಡೋ ಫೋಟೋ ಬೇಕು ಅಂದ್ರೆ ಈ ಕೂಡಲೇ ಮೆಂಬರ್ ಆದ್ರೆ ಮಾತ್ರ ನಿಮಗೂ ಕೂಡ ಆ ಲೈವ್ ನಲ್ಲಿ ಏನೆಲ್ಲ ಆಗುತ್ತೆ ಆ ಒಂದು ಫೋಟೋಸ್ಗಳು ನಿಮ್ಗೂ ಕೂಡ ಸಿಗುತ್ತೆ ಗೈಸ್. ಓಕೆ ಗೈಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.